ನಮಸ್ಕಾರ ಎಲ್ಲರಿಗೂ. ಭರತಖಂಡ ಪವಿತ್ರವಾದಂತಹ ಒಂದು ಸ್ಥಾನ. ಆ ಭರತ ಭೂಮಿ ಮೇಲೆ ನಾವೆಲ್ಲ ಹುಟ್ಟಿದ್ದೇ ನಮ್ಮ ಒಂದು ದೊಡ್ಡ ಸೌಭಾಗ್ಯ. ಹೌದು ವೀಕ್ಷಕರೇ, ಹಿಂದೆ ನಮ್ಮ ಋಷಿ ಮುನಿಗಳು ನಮಗೆ ಹಾಕಿಕೊಟ್ಟಂತಹ ವೇದ ಉಪನಿಷತ್ತುಗಳು, ಆಧ್ಯಾತ್ಮಿಕ ಒಂದು ದಾರಿ ನಮ್ಮೆಲ್ಲರಿಗೂ ದಾರಿದೀಪವಾಗಿತ್ತು. ಆ ಎಲ್ಲ ಋಷಿ ಮುನಿಗಳು ಹಾಕಿಕೊಟ್ಟಂತಹ ಮಾರ್ಗದ ಬಗ್ಗೆ ಹಾಗೂ ನಮ್ಮ ಭರತ ಭೂಮಿಯನ್ನು ಆಳಿದ ಅನೇಕ ರಾಜರುಗಳು ನಮ್ಮ ಭರತ ಭೂಮಿಗೆ ಕೊಟ್ಟಂತಹ ಸಾಂಸ್ಕೃತಿಕ, ಕಲೆಯ ಹಾಗೂ ಪೌರಾಣಿಕ ಕ್ಷೇತ್ರಗಳಲ್ಲಿ ಅವರು ಏನೆಲ್ಲ ಸಾಧನೆ ಮಾಡಿದ್ರು ಅದೆಲ್ಲವರ ಪರಿಚಯ, ಹಾಗೆ ನಮ್ಮ ಆಹಾರ ಪದ್ಧತಿ, ಆಗಿನ ಒಂದು ಆಹಾರ ಪದ್ಧತಿ, ಈಗಿನ ಒಂದು ಆಹಾರ ಪದ್ಧತಿ ಹೇಗಿತ್ತು, ಮತ್ತು ಈ ಎಲ್ಲ ವಿಚಾರಗಳನ್ನು ಸಮೀಕರಿಸಿ ನಮ್ಮ ದೇಶದಲ್ಲಿ ಇದ್ದಂತಹ ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆ ಮಾಡಿದಂತಹ ಸಾಧಕರ ಪರಿಚಯ ಮಾಡಿಕೊಡುವಂತಹ ಒಂದು ವೇದಿಕೆ ಯೋಗಿಕ್ ಲೈಫ್. ಈ ಯೋಗಿಕ್ ಲೈಫ್ ವೇದಿಕೆ ನಮ್ಮ ಭಾರತ ಮಾತೆಗೆ ಹಾಗೂ ತಾಯಿ ಭುವನೇಶ್ವರಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ ವೀಕ್ಷಕರೇ. ನಿರಂತರ ನಿಮ್ಮ ಪ್ರೋತ್ಸಾಹವು ನಮ್ಮ ಜೊತೆಗಿರಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ.